ರಿಂಗಿಗೆ ಎರಡು ಫೀಟ್.
ಅವಾಗ ಎಷ್ಟು ಐದು ಲಕ್ಷ
ಈ ಕಡೆನ.
ಮಳೆ
ಅಲ್ಲಿ ರೆಡ್ ಅಲರ್ಟ್ ಇದೆ. ಮುಂದಿನ ತ್ರೀ ಡೇಸ್ ಮಟ್ಟ ಅಲ್ಲಿ ರೆಡ್ ಅಲರ್ಟ್, ಭಾರಿ ಮಳೆ.
ಜಾಸ್ತಿ ಆದ್ರೆ ಅಷ್ಟೇ ಪ್ರಾಬ್ಲಮ್.
ಈಗ ಸದ್ಯಕ್ಕೆ ಏನಿದೆ ಸರ್, ಹೊಲಗಳಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ. ಅದು ನಾವು ಕಂಪನ್ಸೇಷನ್ ಕೊಡ್ಬೋದು. ಬಟ್ ಮನೆ ಒಳಗಡೆ
ಅದು ಎರಡು ಶಿಫ್ಟಿಂಗ್ ಇದೆ. ಮೊನ್ನೆ ಬೆಂಗಳೂರು ಬಂದಿರೋ ಅವ್ರೆ, ಭಾಳ ಪೆಂಡಿಂಗ್ ಇದ್ದೀರ.
ಅದಲ್ಲದೆ
ಬರೀ ಇಲ್ಲ ಬೈಟ್ ತಗೊಂಡು.
ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ.
ಅಣ್ಣ, ಎಳೆದು ಹಿಂಗೆ ಎಬ್ಸು. ಎಸ್, ಸೈಡ್.
ಈಗಲೂ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ. ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂತ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಲಿದ್ದಾರೆ.
ಜರಣ ಎಬ್ಸಲ್ಲ ಜರ ಸರ್ಸ್ ನಡು ಹಾಕ್ಲ, ಸರ್ಸ್ ನಡು ಹಾಕಲ್ಲ.
ಸೊ ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ, ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್, ಎಷ್ಟು ಗಂಜಿ ಕೇಂದ್ರ?
ಇವತ್ತು ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ಹಾಂ ಹಾಂ ಬರಲಿ, ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರಂದ್ರೆ ಮೂವತ್ತು ಸಾವಿರ ಬಂದ್ರೆ ಏನಂತದ, ಮೂರು ಲಕ್ಷ ಮೇಲೆ ಬಂದ್ರೇನೆ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. ತ್ರೀ ಲ್ಯಾಕ್ಸ್ವರೆಗೆ ಆಗಿದೆ.
ಸರ್, ಎಷ್ಟು ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ ಮಾಡಿದ್ರು?
ಈಗ ನಾವು ಫೋರ್ ಹಂಡ್ರೆಡ್
ನಾವು ರೆಡಿ ಮಾಡ್ತೀವಿ
ಅಣ್ಣ, ನೀನು ಲೆವೆಲ್ ಲೋಗೋ ಹಿಡ್ಕೊಲ್ಲ.
ರೆಡಿ ಇದ್ದಾರೆ.
ನೀನು ಹಿಂಗೆ ತಳಗೆ ಯಾಕೆ ಹಾಕಿದ್ವಿ? ಮ್ಯಾಗ
ಅಲ್ಲಿ ಪ್ರಾರಂಭ ಆಗಿದ್ರೆ
ಯಾವುದು?
ಎಬ್ಸ್ ಜರ, ಮ್ಯಾಗ ಎಬ್ಸ್, ಮ್ಯಾಗ ಎಬ್ಸು.
ಬರೀ ಒಂದೇ ಕಡೆ, ಬಟ್ ಅದನ್ನು ಈಗ
ಇಲ್ಲ, ಅವ್ರು ಬಂದ್ರೆ ನಾವು ರೆಡಿ ಇದ್ದಾರೆ.
ಹಾಂ, ಎಬಸ್ ಅಣ್ಣ, ಎಬಸ್. ಹಾಂ, ಅಲ್ಲಿ.
ನಮ್ಮವರು ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಯಾರ ಜನ ಬರ್ಬೇಕಲ್ಲಿ. ಜನ ಬಂದ್ರೆ ರೆಡಿ ಮಾಡ್ತಾರೆ. ಅದೇನು ವಿದಿನ್ ಒನ್ ಅವರ್ನಾಗ ರೆಡಿ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ ಸ್ಕೂಲ್ನಲ್ಲಿ. ಲಾಸ್ಟ್ ಟೈಮ್ ಅನುಭವ ಇದ್ದಾರೆ ದೊಡ್ಡ, ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂದಿತ್ತು ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚಿಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಯಾ- ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹೊಲಕ್
ರೆಡಿ ಇಲ್ಲ ರೀ.
ಇಲ್ಲ, ಅವ್ರ ಮನವೊಲಿಸುವಂತ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು.
ಯಾಕಂದ್ರೆ ಅವರು ಇನ್ನು ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವ್ರ ಒಂದು ಇದೆ.
ಇಲ್ಲ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ ಅಂತ ಡಿಮ್ಯಾಂಡ್ ಇದೆ ಸರ್.
ಅದಿದೆ, ಭಾಳಷ್ಟಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್.
ಸರ್ಫರಾಜ, ಇವು ಟೈಮ್ಸ್ ಗಿಮ್ಸ್ ತೆಗಿ ಆ ಕಡೆ ಜರ.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ.
ಹಾ,
ಈಗ ಕೇವಲ ಈ ಸರ್ಕಾರ ನಮ್ಗೆ ಒಂದು ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಆರೋಪ.
ಎಲ್ಲ ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರು ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ರೂಪಿಸ್ತಾ ಇದೆ ಜಿಲ್ಲೆ.
ಅಂದ್ರೆ ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಸರ್.
ಆ ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು
ಎಬಸ್ ಮ್ಯಾಗ ಲೋಗೋ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ.
ಸೆಂಟ್ರಲ್ ಗವರ್ಮೆಂಟ್ ನಾರ್ಮ್ಸ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ ದುಡ್ಡು, ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ. ಪ್ಲಸ್ ಒಂದು ಮನೆ ಅಂದ್ರೆ ಹೆಚ್ಚು ಕಮ್ಮಿ ಅದು ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ವಿ, ಆದ್ರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗ್ಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, C R F plus state ಎರಡು ಕೂಡಿಸಿ ಕೊಡಬೇಕು, ಜಾಸ್ತಿ ಕೊಡಬೇಕು.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡಿ ಅದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತದೆ. ಸರ್ಕಾರದಲ್ಲಿ ಒಂದು ಸಿದ್ಧತೆ ಇದೆ.
ಸರ್, ಈಗ ಸರ್ ಪ್ರತಿ.